ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ಪ್ರಿಯ ನಾ ನಿಮಗ. ಬುತ್ತಿ ಕಡತೇನ ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಟ್ಟಿ ಕೊಡ್ತೇನೆ ಪ್ರಿಯ ನಿಮಗ. ಪ್ರಿಯ ಕೇಳು.
ಏನ್ ಚಂದ ಹೇಳುವಂತಳಗು,
ಎಲ್ಲ ಹಚ್ಚಿದ ಚಜ್ಜಿಯ ರೋಟಿ, ಎಲ್ಲ ಹಚ್ಚಿದ ಚಜ್ಜಿಯ ರೊಟ್ಟಿ, ಹುಳ್ಳನುತ್ಸವ ಮಾಡಿನಿ ಸಹಿತ, ಹುಳ್ಳನುತ್ಸವ ಮಾಡಿನಿ ಸಹಿತ. ಬುತ್ತಿ ಕಡತೇನ ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಟ್ಟಿ
ಚಂದ ಹೇಳುವಂತಳಗು,
ಹೊಳಿ ದಂಡಿ ಮ್ಯಾಲೆ ನಮ್ಮ ಹೊಲ, ಹೊಳಿ ದಂಡಿ ಮ್ಯಾಲೆ ನಮ್ಮ ಹೊಲ, ಬೆಳೆದ ನಿಂತೈತಿ ಬಿಳಿಜಾಲ ನ್ಯಾಲ, ಬೆಳೆದ ನಿಂತೈತಿ ಬಿಳಿಜಾಲ ನ್ಯಾಲ. ಬುತ್ತಿ ಕಡತೇನ ಬುತ್ತಿ ಕಡತೇನೆ ನಿಮಗೆ ನಿಮಗೆ, ಬುತ್ತಿ ಕಟ್ಟಿ ಕೊಡ್ತೇನೆ ಪ್ರಿಯ ನಿಮಗ. ಪ್ರಿಯ ಕೇಳು.
ಏನ್ ಚಂದ ಹೇಳ.
ಹಂಡ ಗುಂಡ್ಯಾವು ಎಡ ಮುಡಲ್ ಹೋರಿ, ಮನ್ನಿ ಜಾತ್ರ್ಯಾಗ ತಂದಾರ ಜೋಡಿ, ಮನ್ನಿ ಜಾತ್ರ್ಯಾಗ ತಂದಾರ ಜೋಡಿ. ಅವಕ ಮುಟ್ಟ್ಯಾವ ಅವಕ ಮುಟ್ಟ್ಯಾವ ಕಿಮ್ಮತ್ತ ಬಾರಿ, ಬುತ್ತಿ ಕಟ್ಟಿ ಕೊಡ್ತೇನೆ ಪ್ರಿಯ ನಿಮಗ. ನನ್ನ ಗಂಡಾಯ ಪರ ಕೊಂಟಾನೆ, ನನ್ನ ಗಂಡಾಯ ಪರ ಕೊಂಟಾನೆ, ನಿಜ ಪ್ರಕಾರ ಪಾರ ಮಾಡುವುದಕ್ಕೆ, ನಿಜ ಪ್ರಕಾರ ಪಾರ ಮಾಡುವುದಕ್ಕೆ. ಬುತ್ತಿ ಕಡತೇನ ಬುತ್ತಿ ಕಡತೇನೆ ನಿಮಗೆ ನಿಮಗೆ, ಬುತ್ತಿ ಕಟ್ಟಿ.
ಪ್ರಿಯಾ ಬುತ್ತಿನಾರು ಕಟ್ಟಿದ್ದೀನಿ ಪ್ರಿಯಾ, ತಗೋರಿ.
ಕೊಡುವಂತಳಾಗು. ಏನೇ ಗಂಗಾ, ಆ ನೆಲ್ಲಿಗಣಿ ಮ್ಯಾಲ ಕುಡುವಲು ಇರ್ಬೋದು,
ಹಾ ಹಾ ಹಾ
ಕರಿ ಕಂಬಳರು ಇರ್ಬೋದು, ಅದನ್ನ ತಂದು ಕೊಡುವಂತಳಾಗು.
ಹಾ ಹಾ ಪ್ರಿಯಾ ಹಿಕ್ಕಟ್ ಕೊಡ್ತೇನ್ರಿ, ಹೇಳ್ತೀನಿ ಕೇಳ್ತಾರ್ರಿ. ಹಾಯ್ ಎಲ್ಲಿ ಹೋಗಲ್ಲ ಮಾಮ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮಾಮ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮಾಮ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮಾಮ, ಎಲ್ಲಿ ಹೋಗಲ್ಲ. ಅಂಡರ ಬೇಕ ಮಕ್ಕಳ ಬೇಕ ಪುಟಾಣಿ ಮಕ್ಕಳು ಇರಬೇಕ. ಗಂಡರ ಬೇಕ ಮಕ್ಕಳ ಬೇಕ ಪುಟಾಣಿ ಮಕ್ಕಳು ಇರಬೇಕ. ಕೋಪ ಯಾಕೆ ನನ್ನನ ಹೊರತು, ಕೋಪ ಯಾಕೆ ನನ್ನನ ಹೊರತು ದೂರ ಹೋಗಲ್ಲ, ಎಲ್ಲೇ ಹೋಗಲ್ಲ ಮಾಮ, ಎಲ್ಲೇ ಹೋಗಲ್ಲ, ಎಲ್ಲಿ ಹೋಗಲ್ಲ ಮಾಮ, ಎಲ್ಲಿ ಹೋಗಲ್ಲ.
ಪ್ರಿಯ ಹೇಳ್ತೀನಿ ಕೇಳ್ರಿ.
ಅದೇನು ಚಂದಾಗಿ ಹೇಳುವಂತಳಾಗು.
ಹಾಯ್ ಹಾಯ್ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ. ನಿಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ದುರ್ಗಮ್ಮನ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗತೈತೆ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತೆ.
ಹುಬ್ಬಳ್ಳಿ ಹುಡುಗ ನೀ ಊರ ಹುಡುಗಿನ, ಹುಬ್ಬಳ್ಳಿ ಹುಡುಗ ನೀ ನಿಂಗದಾಳ ಹುಡುಗಿನ, ನಿಂಗದಾಳ ಹುಡುಗಿನ ನೋಡಿದಾಗ ಹೆಂಗ ಆಗತೈತೆ, ನಿಂಗದಾಳ ಹುಡುಗಿನ ನೋಡಿದಾಗ ಏನೇನೋ ಆಗತೈತೆ. ಪ್ರಿಯ ಕೇಳು. ಹಾಯ್ ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಗೆಳೆಯ ಒಣಗ್ಯಾವ ಹೂಬಳ್ಳಿ.
ಒಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ, ನನ್ನ ಹಳ್ಳಿ ಹುಡುಗ ಒಣಗ ಹೂಬಳ್ಳಿ.
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ, ಎಲ್ಲ ನನ್ನ ಹಳ್ಳಿ ಒಣಗ್ಯಾವ ಹೂಬಳ್ಳಿ.
ನನ್ನ ಜಾತಿ ಮೇಲಂತ ನನ್ನ ಜಾತಿ ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ.
ನನ್ನ ಜಾತಿ ಮೇಲಂತ ನಿನ್ನ ಜಾತಿ ಕೀಳಂತ ಹೇಳ್ತಾನ ನಿಮ್ಮಪ್ಪ ಕುಂತ.
ಹಲೋ ಹಲೋ
ನಿಮ್ಮ ಜಾತಿ ಮೇಲಂತ ನಮ್ಮ ಜಾತಿ ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ. ಸಿಟ್ಟಿಲಿ ಕೈ ಕಾಲ ಕಟ್ಟಿ ಬಡಿತಾನ ನಿನ್ನ ಪ್ರೀತಿ ಮರಿಬೇಕಂತ. ಮನ್ಸ ತುಡಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬರಹೊಳ್ಳಿ, ಮನ್ಸ ತುಡಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬರಹೊಳ್ಳಿ.
ತುಡುಗ ಮಾಡಿದ ಕಳ್ಳಿ ನನ್ನ ಅಂಗಳಕ್ಕ ಬಾವಳ್ಳಿ.
ಹೊಂಟೆಲ್ಲ
ನನ್ನ ಹಳ್ಳಿ ಹುಡುಗಿ ಅಂಗಳಕ ಬಾವಳ್ಳಿ, ಬಿಟ್ಟು ಒಂಟೆ ನನ್ನ ಹಳ್ಳಿ ನನ್ನ ಅಂಗಳಕ ಬಾವಳ್ಳಿ.
ಸತ್ತರು ಪಾಡ ಮರೆಯೋದು ಬ್ಯಾಡ, ಗೋರ್ಯಾಗ ಆಗೋನು ಜೋಡ.
ಸತ್ತಾರು ಬಾಡ ಮರೆಯುವುದು ಬ್ಯಾಡ, ಗೋರ್ಯಾಗ ಗೋನು ಜೋಡ. ಸತ್ತಾರು ಬಾ ಮರೆಯುವುದು ಬ್ಯಾಡ, ಗೋರ್ಯಾಗ ಗೋನು ಜೋಡ.
ಸತ್ತರು ಪಾಡ ಮರೆಯೋದು ಬ್ಯಾಡ. ಏನ್ ಹಾಡ್ ಪ್ರಿಯಾ ವ್ಯಾಪಾರಕ್ಕೆ ಹೋರನ್ರಿ?
ಹೌದು ಗಂಗಾ,
ಪ್ರಿಯಾ ಕಂಬಳಿ ನಡ್ಕೊಂತ ಹೋತ್ರಿ?
ಕಂಬಳಿ ಕೊಡುವಂತಳಾಗು. ಏನೇ ಗಂಗಾ, ಆ ನೆಲ್ಲಿಗಣಿ ಮ್ಯಾಲ ಆ ದೋಟಿಯಲ್ಲಿ ನಾನು ಕುಡುವಲವರು ಇರುವುದು, ಅದನ್ನಾದ್ರೂ ಕೊಡುವಂತಳಾಗು.
ಹಾ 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 ಪ್ರಾಣೇಶ್ವರ, ಇಷ್ಟು ದಿನ ವ್ಯಾಪಾರಕ್ಕೆ ಹೋಗಬೇಕಾದ್ರೆ ಕೊಡ್ಲಿ ಕುಡುಗಲು ಹೋಯ್ತಿದ್ದಿಲ್ಲ ಪ್ರಿಯಾ, ಈಗ ಯಾರು ಯಾಕೆ ಬೇಕ್ರಿ?
ಅಡ್ಡ ಏನೇ ಗಂಗಾ, ಅಡ್ಡದ ಅಡ್ಡದ ಮಾರ್ಗ ಹಿಡಿದು ಸೀದಾ ನೆಟ್ಟಿಗೆ ಹೋಗಬೇಕು.
ಹಾ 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 ಹಾ
ನೆಟ್ಟಿಗೆ ಹೋಗುವಲ್ಲಿ ಕಳ್ಳ ಕಾಟಕರ ಭಯ ಬಹಳ ಇರ್ಬೋದು.
ಹೌದು ಪ್ರಿಯಾ.
ಆ ಥರ ಕೂಡ ಸಂಗತಿ ಆದ್ರೆ ನಾನು ಹಣ ಆದ್ರೂ ಕೊಡುವಲ್ಲಿ ಇರ್ಬೇಕು ನೋಡು ಗಂಗಾ.
ಹೌದೇನು ಪ್ರಿಯಾ?
ಹೌದು, ಹಾ ಕೊಡುವಂತಳಾಗು,
ಪ್ರಿಯಾ ಅವನವ್ರು ಕೊಡ್ತೀನಿ ನೋಡ್ರಿ. ಪ್ರಿಯಾ ತೋರಿ.
ಕೊಡುವಂತಳಾಗು.
ಪ್ರಿಯಾ ಹೋಗಿ ಬರ್ತೀರಲ್ಲ?
ಹೋಗಿ ಬರ್ತಾನೆ ಗಂಗಾ.
ಹಾ.
ಏನ್ ಬೇ ಪರಮ್ಮ, ಏನ್ ಮಾಡ್ತಿ ಮನೆಯೊಳಗೆ ಬರುವಂತಳಾಗು.
ಯಾಕೋ ನನ್ನ ಮಗನ?
ಏನ್ ಬೇ ಪರಮ್ಮ, ಕಡಿಸಿ ಶ್ರಾವಣ ಮರಡಿ ಬಸವನ ಜಾತ್ರೆ ಅದು ನಮ್ಮ ಮನದೇವ್ರ. ತಿರುಗಿ ಬರುವ ಹಣ್ಣ ಕಾಯಿ ಕಪ್ರ ನಿವಾದಿ ಮಾಡಿಕೊಂಡ ಬರುವಾಗ ಗಂಡ ಪುತ್ರ ಒಂದು ಬೇಡ್ಕೊಂಡ್ ಬರುವಂತಳಾಗು.
ಹಾ ಹಾ ತಡಿಯಪ್ಪ, ಎಲ್ಲ ಕೂಗ್ ಬಡದ್ರ ಕರೆ ಏನ್ ತಿಳಿತಿ ಅಂಬಲಿ ಅವ್ರಿಗೆ? ಏನ್ ನಾ ಬೇಡ್ಕೋದು ಏನ್ ನಿನ್ ಹೆಂಡ್ತಿ ಬೇಡ್ಕೋದು ಹೇಳ ನನ್ನ ಮೊದಲು.
ಏನ್ ಬೇ ಪರಮ್ಮ, ನೀ ಗಂಗಾ ಅಲ್ಲ, ನೀ ಅಲ್ಲ ಗಂಗಾ ಬೇಡ್ಕೋಬೇಕಾ?
ತಂದೆಗ ಇಲ್ಗ.
ಏನೇ ಗಂಗಾ, ನೀ ಆದ್ರೂ ನಾಳೆ ಮೂರು ಮಳ್ಳಿ ಬಸವಣ್ಣ ಜಾತ್ರೆ ಅಲ್ಲಿಗೆ ಹೋಗಿ ಹಣ್ಣ ಕಾಕ ಕಾಯಿ ಕಪ್ರ ನಿವಾದಿ ಮಾಡಿಕೊಂಡು ಹೋಗಿ ಬರುವಾಗ ಗಂಡ್ ನಮ್ಮ ಗಂಗಾ ಒಂದು ಗಂಡ ಪುತ್ರ ಬೇಡ್ಕೊಂಡ್ ಬರುವಂತಳಾಗು. ತಿಳಿತ್ವೇ?
ಹಾ ಈಗ ಗುರ್ತಾತ್ ನೋಡ ನನ್ನ ಮಗನ.
ಏನ್ ಬೇ ಪರಮ್ಮ, ನಾ ಬರುವವರೆಗೆ ಬಹಳ ಜ್ವಾಕಿರ್ಬೇಕ.
ಹಾ ಆತ ನನ್ನ ಮಗನ.
ಎಲ್ಲರೂ ಒತ್ತ ಒತ್ತಡಿಂದ ಸವಾರ ಮಾಡಿಬಿಡ್ತಾನ.
ಯಪ್ಪ ರಗಡ್ ಮಾಡಿ ನಾ ಇಂತಾವ್,
ಹಾ ಹಾ
ಇದೇನು ಹೊಸದಲ್ಲ ನನಗ. ಆತ್ ನನ್ನ ಮಗನ, ನಿಶ್ಚಿಂತಿಂದ ಹೋಗಿ ಬಾಯಪ್ಪ, ಭಾಳ ಚಂದ ನೋಡ್ಕೋತ ನಾಳೆಯಪ್ಪ ಮನಿನ.
ಹೋಗಿ ಬರ್ರಿ ಬ್ಯಾ.
ಏನೇ ಪ್ರಮ ಹೇಳ್ತೀನಿ ಕೇಳ್ತಾರ.
ಹೇಳ ನನ್ನ ಮಗಳೇ.
ಹಾಯ್ ಬಾರಮ್ಮ ಬಾರೆ ಕರದರ ಬರವಲ್ಲೆ ಬಾಮೊದಕಿ ಬಾರೆ ಕರದರ ಬರವಲ್ಲೆ ಕರುಣ ಎಲ್ಲೇ ನಾನಿನಾಗ ಬಾರಮ್ಮ ಬಾರೆ.
ಬಾರಮ್ಮ ಬಾರ ಕರೆದರ ಪರವಲ್ಲೆ ಬಾರ ಪರಮ ಕರೆದರ ಪರವಲ್ಲೆ ಕರುಣ ಇಲ್ಲೇಳ ನಿನಗ ಪರಮ ಭಾರ.
ಕರದರ ಬರವಲ್ಲೆ ಸರಗಿ ಸರದಾಡವಲ್ಲೆ
ಬರವಲ್ಲಿ ಸರಗಿ ಸರದಾಡವಲ್ಲೆ
ಕರದರ ಬರವಲ್ಲೆ ಸರಗಿ ಸರದಾಡವಲ್ಲೆ ಯಮ್ಮ ಕೇಳು.
ಕನ್ನಡ ಬರವಲ್ಲಿ ಸರಗಿ ಸರದಾಟವಲ್ಲೆ
ಬಾರಮ್ಮ ಬಾರೆ ಕರದರ ಬರವಲ್ಲೆ ಬಾಮೊದಕಿ ಬಾರೆ ಕರದರ ಬರವಲ್ಲೆ ಕರುಣ ಎಲ್ಲೇ ನಾನಿನಾಗ ಬಾರಮ್ಮ ಬಾರೆ.
ಬಾರ ಕರೆದರ ಪರವಲ್ಲೆ ಬಾರ ಪರಮ ಕರೆದರ ಪರವಲ್ಲೆ ಕರುಣ ಇಲ್ಲೇಳ ನಿನಗ ಪರಮ ಭಾರ.
ಯಾಪರ ಹೋಗುವಾಗೆ ನಮ್ಮವರೇ ನೇಳರ ನಿನಗ.
ಯಾಪರ ಹೋಗುವಾಗ ನಮ್ಮವರೇ ನೇರರ ನಿನಗೆ,
ಏನು ಹೇಳಿಲ್ಲ ನನ್ನ ಮಗಳೇ, ಏನು ಹೇಳಿಲ್ಲ ನೋಡುವ.
ಯಾಪರ ಹೋಗುವಾಗೆ ನಮ್ಮವರೇ ನೇಳರ ನಿನಗ.
ಯಾಪರ ಹೋಗುವಾಗ ನಮ್ಮವರೇ ನೇರರ ನಿನಗೆ.
ಬಾರಮ್ಮ ಬಾರೆ ಕರದರ ಬರವಲ್ಲೆ ಬಾಮೊದಕಿ ಬಾರೆ ಕರದರ ಬರವಲ್ಲೆ ಕರುಣ ಎಲ್ಲೇ ನಾನಿನಾಗ ಬಾರಮ್ಮ ಬಾರ. ಯಮ್ಮ ಕೇಳು.
ಬಾರಮ್ಮ ಬಾರ ಕರೆದರ ಪರವಲ್ಲೆ ಬಾರ ಪರಮ ಕರೆದರ
ಕರೆದರ ಬರವಲ್ಲಿ ಬಾರಮ್ಮ ಬಾರ ಕರೆದರ ಬರವಲ್ಲಿ ಕರುಣ ಇಲ್ಲೇನ ನಿನಗ.
ಪರಮ
ಏನೇ ಪುರಮ್ಮ, ಏಟ್ ಕರಂದ್ರ ಕರೆದ್ರ ಒಳಗ್ ಬರಲಿಲ್ಲ ಯಮ್ಮ.
ನನ್ನ ಮಗಳ,
ಹಾ
ಅದು ನಿಂದ್ರದನ್ನ ಎಲ್ಲಿ ಬಿಡೋದು.
ಇರ್ಲಿಮ್ಮ. ಅಲ್ಲ, ನಮ್ಮ ಹಿರಿಯ ವ್ಯಾಪಾರಕ್ಕೆ ಹೋಗುವಾಗ ಏನಾದ್ರು ಹೇಳ್ಯಾರೇನ?
ನನ್ನ ಮಗಳ ನನಗೇನು ಹೇಳಿಲ್ಲ ನೋಡ ನನ್ನ ಮಗಳ.
ಹಾ ಯಮ್ಮ ಹೇಳಿರ್ಬೇಕು ನೋಡುವ.
ಹಾ ಹೇಳ್ಯಾರ ನೋಡ ನನ್ನ ಮಗಳ, ನಾಳೆ ಕಡೆ ಸೋಮವಾರ ಮರಡಿ ಬಸವನ್ ಜಾತ್ರೆ ಅಂತ ನನ್ನ ಮಗಳ.
ಯಮ್ಮ ಏನಂತ ಹೇಳಿದಾರ? ಯಮ್ಮ ಹೌದು.
ಅದು ನಿಮ್ಮ ಮಣಿದೇವ್ರ ಅಂತ ಹೇಳ್ಯಾರ ನನ್ನ ಮಗಳ.
ಯಮ್ಮ ಹೌದಲ್ಲ.
ಕಾಯಿ ಕಪ್ಪ ಮಾಡ್ಕೊಂಡ ಎಡಿ ನ್ಯಾವಾದಿ ಮಾಡ್ಕೊಂಡ ಹೋಗಿ ಹೊಳ್ಳಿ ಬರುವಾಗ ಒಂದ್ ಗಂಡ ಪುತ್ರ ಬೇಡ್ಕೊಂಡ್ ಬಾ ಅಂತ ಹೇಳ್ಯಾರ ನೋಡ ನನ್ನ ಮಗಳ.
ಹಾ. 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 ಯಮ್ಮ ನನಗಾರು ಇದ ರೀತಿ ಹೇಳಿದ್ದಾರ, ಯಮ್ಮ ನಿನಗಾರು ಇದ ರೀತಿ ಹೇಳಿದ್ದಾರ.
ಹಾ ಹೌದಲ್ಲ ನನ್ನ ಮಗಳ,
ಯಮ್ಮ ನಾವು ಹಾಗ ಹೋಗುದು ಬೇಡ.
ಬ್ಯಾಡ ನನ್ನ ಮಗಳ.
ಯಮ್ಮ ರೊಕ್ಕ ಕೊಡ್ತೀನಿ, ಪ್ಯಾಟಿಲಿ ಹೋಗಿ ಸಂತಿ ಮಾಡ್ಕೊಂಬಾರವ.
ಚೀ ನನ್ನ ಮಗಳ, ದೊಡ್ಡ ಹಾದನಗಿತ್ತೆ ಕಾಂತಿ ನೀನು.
ಯಮ್ಮ ಯಾಕ? ಯಮ್ಮ ಯಾಕ?
ಅಲ್ಲ ಮುಪ್ಪಾನ್ ಮುದುಕಿ ನಾನು, ನಾನು ಕಳಿಸಿ ನಿಂದೆ ಅಂತದಂತ ಹರಿದಾಕಿ ನೀ ಹೋಗ್ಬೇಕು.
ಯಮ್ಮ ಈ ಊರಿಗೆ ಏನೋ ಹೊಸ್ದಾಗಿ ಬಂದಿನಿ, ನನಗ್ ಗೊತ್ತಿಲ್ಲ.
ಹಾ ಹಾ
ನೀ ಬರಾಕತ್ತೆ ಐದಾರು ವರ್ಷ ಆತಂತ. ಯಮ್ಮ ಎಲ್ಲಿ ಅಂಗಡಿ ಇರ್ತಾವು, ಎಲ್ಲಿ ಹಚ್ಚಿರ್ತಾರ ಅನ್ನೋದು ಗೊತ್ತೈತಿ ಯಮ್ಮ.
ಹೌದಲ್ಲ ನನ್ನ ಮಗಳ.
ಯಮ್ಮ ಅದಕ್ಕೆ ನೀನ ಹೋಗಿ ಮಾಡ್ಕೊಂಡ್ ಬಂದ್ಬಿಡುವ.
ಆತ್ ನನ್ನ ಮಗಳ, ಕೊಡೆವ ಅರಿವಿ ರೊಕ್ಕ ಕೊಟ್ಬಿಡು, ಬುಟ್ಟಿ ಹೊರಿಸ್ಬಿಡು, ಹೋಗಿ ಮಾಡ್ಕೊಂಡ ಬರ್ತಾನ.
ಹಾ ಯಮ್ಮ ಈಗಾರವ ರೊಕ್ಕ.
ಯವ್ವ ಎಷ್ಟು ಕೊಟ್ನಿ ರೊಕ್ಕ?
ಯಮ್ಮ ಯಾಕ? ಯಮ್ಮ ಹತ್ತು ಸಾವಿರ ಕೊಟ್ಟು ನೋಡ ಯವ್ವ.
ಎದಕ್ ಸಾಲ್ತಾವ ನನ್ನ ಮಗಳ ಇವ?
ಯಮ್ಮ ಸಾಲದಲ್ಲ.
ಒಂದ್ ಇಪ್ಪತ್ತೈದು ಸಾವಿರ ಕೊಟ್ಟು ಬ್ಯಾಟಿ ಮಾಡಿಸ್ತಾನ.
ಯಮ್ಮ ಬ್ಯಾಟಿ ಮಾಡಿಸ್ತಿ ನಾ ಮಣದೇವ್ರಿಗೆ.
ಹಾ ಮತ್ತ ದುರ್ಗಮ್ಮ.
ಯಮ್ಮ ಬ್ಯಾಟಿ ನಡಿಯಂಗಿಲ್ಲ ನೋಡುವ.
ಹಾ ನಡಿಲಿಲ್ಲ ಯಮ್ಮ.
ಯಮ್ಮ ನಡಿದಿಲ್ಲ.
ಆತ್ ನನ್ನ ಮಗಳ, ಆತೇಳಿ ಮಾಡ್ಕೊಂಡ್ ಬರ್ತಾನ, ಮಾಡ್ಕೊಂಡ್ ಬರ್ತಾನ ನನ್ನ ಮಗಳ.
ಯಮ್ಮ ಮಾಡ್ಕೊಂಬರ್ತೀಯಲ್ಲ? ಯಮ್ಮ ದೊಡ್ಡ ಬರವ.
ಹಾ ಆಯ್ತು ನನ್ನ ಮಗಳ. ಯಪ್ಪ ಶೆಟ್ಟಿ,
ಯಾಕೆ ಬೇ
ಈ ಬ್ಯಾಲ್ ಹೆಂಗ?
ಬೆಲ್ಲ?
ಹಾ
ಹಾಯ್, ಯಾಕ
ಏ ಏನ್ ಕೇಳಕತ್ತ ನಾನೇನ?
ಬೆಲ್ಲದ ರುಚಿ ತೋರಿಸಿ ನಿನಗನ.
ಅಯ್ಯ ಬೆಲ್ಲದ ವೃತ್ತಿ ನಾ ನೋಡಿದ ವೃತ್ತಿ ಏನೈತು, ಅದ್ ಬೆಲ್ಲದ ವೃತ್ತಿ ಸಿಮಿ ಸಿಮಿನ ಇರ್ತತೆ.
ಈ ಅಂಗಡಿ ಅಂದ್ರೆ ಬೇರೆ.
ಇದು ಬೇರೆ ಐತನ?
ಹಾ ಹಾ,
ಹಂಗಾರ ಅಲ್ಲೇ ಇಟ್ಕೋನಿ. ಇಲ್ಲಿ ಇಲ್ಲೊಂದು ಶೆಟ್ಟಿ ಚಲೋ ಐತಿ ಗಪ್ಪ, ಅದನ್ನ ಮಾತಾಡಿಸ್ತಾನ. ಏ ಶೆಟ್ಟಿ, ಯಾಕ ನಿದ್ದೆ ಅದು ಮಾಡಿಲ್ಲ ರಾತ್ರಿ?
ಅಲ್ವಾ ಬಾ, ನಿನ್ನ ನೋಡಿ ನಾನು ನಿದ್ದೆ ಬರುವಲ್ಲ.
ಹಾ ನಿನಗೆ ಹೆಂಗ್ ಬಂದಿತ್ತು ನಿನಗ?
ಚಂದ ಕಾಣತಿ, ನಿನ್ನ ನೋಡಿ ನಿದ್ದೆ ಬರುವಲ್ಲ.
ಒಳ್ಳೆ ಕಾಕೊಂತ ಕುಂತಿರ್ತಿ ಕಾಂತತೆ.
ಹಂಗ ಒಟ್ಟ ಚಂದ ಕಾಣತಿ.
ಸೈಡ್ ಗಲಾಟೆ ಕಡಿಮಪ.
ಹಾ ಬ್ಯಾಲ್ ಹೆಂಗ?
ಬೆಲ್ಲ ಕುಂಡ್ರಲಾಟ ಯಾಕ ನೆತ್ ನಿತ್ತ ಕೇಳತ್ಲ.
ಬ್ಯಾಡ್ತೋ ಹಂಗ ಹೇಳಿ.
ಏ ಕುಂಡ್ರ ಯವ್ವ, ಯಾವ್ರಾಗ ಬಾಯಿ ಕುಂಡ್ರಿಲ್ಲ.
ಇಲ್ಲ ಇಲ್ಲ, ಅವನಕ್ಕಿಂತ ಅವಘಡದೀನಿ. ಎಲ್ಲಿ ಹೊಸ ನಿಂದ ಹೇಳ. ಬ್ಯಾಲ್ ಹೆಂಗ ಹೇಳ?
ಅದು ಅಂತ ಬಿಟ್ಟದ್ದು ಬಾಯಿಲೆ. ಏನಂದೆ?
ಬ್ಯಾಲ್ ಬ್ಯಾಲ ಏಯ್ ರೇಟ್ ಹೇಳ, ರೇಟ.
ಏ ರೇಟ್ ರೇಟ ಹಿಂಗಾರ ಹೇಳುವಲ್ಲ ಮತ್ತ.
ಹಾ ಹೆಂಗದು ರೇಟ
ಇದು ಐವತ್ತು ರೂಪಾಯಿ ಕಿಲೋ.
ಕಿಲೋ?
ಹಾ ನಲ್ವತ್ತೈದು ಅದು ಹಂಗೈತಿ ಒಟ್ಟು.
ಮತ್ತೆ ಆಚೆ ಕಡೆದ್ದು
ಅದು ಕರ್ಗಾಟ.
ಅದ ಐದು ರೂಪಾಯಿ ಕಡಿಮೆ ಐತಿ.
ಹಾಂ
ಅಂದ್ರೆ ಏನು ಕರಿ ಬ್ಯಾಲ ಕಡಿಮೆನಾ?
ಕಡಿಮೆ ಐತದ,
ಹಾಂ ಹಾಂ ಹೆಂಗೆ ಹೆಂಗೆ ರೇಟ್ ಕಡಿಮೆ ಆಕತ್ತ ಅದಕ್ಕೆ?
ಒಂದೀಟ ಕರ್ರಗಾಗಿರ್ತೈತಲ್ಲ ಅದ.
ಹಾಂ ಎಲ್ಲಾರು ಮನಸ್ಸು ಮಾಡೋದು ಕಡಿಮೆ.
ಹಾಂ ಕಡಿಮೆ ಇರ್ತದೆ ಅದು ಹಂಗ.
ಆಚೆ ಕಡೆದ್ದು ಹೆಂಗ? ಅದು ಹಂಗಲ್ಲ, ಹಾಕಿಲ್ಲ ಐದು ಕಿಲೋ.
ಹಾಂ ಹಾಂ ಈಗ
ಮತ್ತ ಅಕ್ಕಿ ಹಂಗ?
ಅಕ್ಕಿ ಹಾರಿ ಹೋದವಲ್ಲವ.
ಹಾ, ಅಕ್ಕಿ ಅಲ್ಲಲ್ಲ ಶೆಟ್ಟಿ, ಅಕ್ಕಿ ಕೇಳಾಕತ್ತನ.
ಏನು ಅಡಗಡಿ ಕಾಣ್ತಿ ಮುದುಕಿ ನೀನು.
ಅಲ್ಲ ಮತ್ತೆ ಎಂತಾದ ನಿಂದ ದಂಧ ಹೈರಿಯೋದು ಅಂತಂದ್ರ ಅಕ್ಕಿ ಅಕ್ಕಿ ಕೇಳತ್ನ, ಅಕ್ಕಿ ಅಲ್ಲ.
ಅಕ್ಕಿ ಅಂತ ಉಣ್ಣ ಉಣ್ಣು ಅಕ್ಕಿ ಅಂತ ಕೇಳ್ಬೇಕ.
ಉಣ್ಣು ಅಕ್ಕಿ ನೀ ಏನು ಇಟ್ಟಿದಿ ಬೇರೆ?
ನೀ ನೀ ಕೇಳಿದ್ದು ಹೇಳಿನಿ ನಾನು.
ಅಕ್ಕಿ ಕೇಳಿನ
ಉಣ್ಣು ಅಕ್ಕಿಪ್ಪ ಅಂತ ಕೇಳ್ತಾನೆ ನಾನು.
ಉಣ್ಣಾಕ ಒಯ್ತಾರ ಅವನ.
ಹಾಂ,
ನಿಂದ ಗತ್ತ ಕಾಂತತೆ. ಹೇಳ್ ರೇಟ.
ನೆಲ್ಲಕ್ಕಿ ನೆಲ್ಲಕ್ಕಿ.
ನೆಲ್ಲಕ್ಕಿ ಕೊಡ, ಹೆಂಗ್ ರೇಟ?
ಹಾಂ, ಅದು ಇಪ್ಪತ್ತೈದು ರೂಪಾಯಿಗೆ ಒಂದು ಸೇರ.
ಸೇರ ಆಚೆ ಕಡೆದ್ದು ಆಚೆ ಕಡೆದ್ದು ಹಾಕಿಲ್ಲ ಅವನ ಐದು ಸೇರ.
ಹಾಂ, ಅವು ಹಂಗ ಅವು ಹಂಗ.
ತಡಿ,
ಓ
ಆಚೆ ಕಡೆ ಶೆಟ್ಟಿಗೆ ಮತ್ತೆ ಇದಾಕತ್ತ ಅದನ್ನಟ್ಟು ಮಾತಾಡ್ಸಿ ಬರ್ತಾನ.
ನಾವು ಸೆಟ್ ಮಾಡ್ಯಾನ ಮತ್ತ
ಹಾ, ಮತ್ತೆ ಅದೇ ಉಸಾಬ್ರಿ ಬೆಳಿಗ್ಗೆ ಅದ್ರದ್ದೇನು ಶೆಟ್ಟಿ.
ಮುದಿಕ್ ದೂರಿಂದ ಬಂದ
ಬಾ
ಈ ಬ್ಯಾಳಿ ಹೆಂಗ?
ಗುಂಡ್ಗ ಬಟ್ಗ.
ಕ್ವಾಟ್ನೆ ಅಂದ್ರೆ ಗುಂಡಗನು ಅಕ್ಕಿ ನೆಟ್ಟಗನು ಅಕ್ಕಿ.
ಹಾಂ,
ರೇಟ್ ಕೇಳಾಕತ್ತ ನಾನೇನ?
ರೇಟ್ ಕೇಳಿ ಅವೇನು ಅರವತ್ತ?
ಹಾ, ಅರವತ್ತ.
ಹಾಂ,
ಮತ್ತೆ ಆಚೆ ಕಡೆದ್ದು
ಆಚೆ ಕಡೆ ಹಂಗ.
ಹಂಗ ಹಾಕಲ್ಲಿ ಅವನ ಐದು ಕಿಲೋ.
ಹಾಂ, ಹಂಗ ಬಡಿಯಾಕೈತಿ ನೋಡ.
ಇಲ್ಲ, ನಾ ಕಾಯಂ ಹಂಗ ಬಡ್ಕೊಂತ ಬಂದನ.
ನೀ ಹಂಗ ಬಡ್ಕೊಂತ ಬಂದ್ರೆ ಇಲ್ಲಿ ಬರೈತಿ ನೀನು ಮಳೆ.
ಕಾಯಿ ಹೆಂಗ್ ಶೆಟ್ಟಿ?
ಕಾಯಿ ಇವು ಎಂಟು ರೂಪಾಯಿಗೆ ಒಂದ, ಹತ್ತು ರೂಪಾಯಿಗೆ ಒಂದ.
ಎಂಟ ಹತ್ತ.
ಹಾಂ,
ಮತ್ತೆ ಆಚೆ ಕಡೆನು ಸಣ್ಣ ಒಟ್ಕ ಅಂತಾವಲ್ಲ, ಐದು ರೂಪಾಯಿ
ಅವು ಐದು ರೂಪಾಯಿ. ಹಾಂ,
ಹಾಕ್. ಅವನೊಂದು ಐದು ಹಾಕಿ ಬಿಡ.
ಅಯ್ಯೋ ಆತ ಬರೀ ಸಣ್ಣದಾಗಬೇಕಾಯ್ತು ಅಂದ್ರೆ ಉಣ್ಣೋ ಅಲ್ಲಿ ನೋಡ.
ಇಲ್ಲ ಮುಟ್ಟುದಟ್ ಕೊಡ್ತಾನ.
ಹಾಂ, ಕಡ್ಕಿಂದ ಇಡ್ತಿ ಆತ.
ಕಪ್ರೆ ಹಂಗ?
ಕಪ್ಪ ಕಪಾಳ್ಕೊಂಡು ಹೊಡಿ.
ಏಯ್, ರೇಟ್ ಕೇಳಾಕತ್ತ ನಾನೇನು ಹೊಡಿದು
ಮತ್ತು ಹಾಗೆ ಇಟ್ಟು ಕೇಳಬೇಕು ಕಪ್ಪಿನ ರೇಟ್ ಅಂತ ಹೇಳಿ ಕಾಸ.
ಕಪ್ಪ ರೇಟ ಹೇಳ.
ಅವು ಹತ್ತು ರೂಪಾಯಿ ಒಂದು ಟೇಪಿ.
ಒನ್ ಟೇಬಿ ಕೊಡಿಲ್ಲ, ಅದನ್ನು ಅದ್ರ ರೊಕ್ಕ ಬೇಕಾದ.
ಹಾಂ, ಇದು ಬೇಕಾ?
ಹಾಂ, ಹತ್ತು ರೂಪಾಯಿ ಹೋಗ್ಲಿ ಅದು.
ಹಾಂ ತಗೋ. ಹಾಂ
ಕಾಯಿ ಕಪ್ರ ಏನೈತಲ್ಲ ರೊಕ್ಕ ಹೋಗ್ಲಿ ನಡಿತೈತೆ ನನಗೆ.
ಹಾಂ ಹಾಂ, ಮತ್ತೆ ಅದಕ್ಕೆ ಹೋಗ್ಬಾರ್ದ.
ಗಾಂಧಿ ಎಣ್ಣೆ ಹೆಂಗ?
ನಂತರ ಗಾಂಧಿನ ಹಸು ಕಡೆ ಒಂದು ತಕೈತಿ ನೋಡು.
ಅಯ್ಯಯ್ಯ, ಎದಕ್ ಮಾಡ್ತಿ ವ್ಯಾಪಾರ?
ನಾವು ಗಾ ಗಾಂಧಿನ ಹಿಡಿದ್ರು ನಾವು ಗಸಿ ಹತ್ತೈತೆ ಅದ.
ಬುಡಕ್ಕೆ ಹಚ್ಕೋಬೇಕು ಅದಕ್ಕಟ್ಟ.
ಎಲ್ಲಿ ಹಚ್ಕೊಳ್ತೀವಿ? ಸೋರಾಕ್ ಚಾಲ ಮಾಡ್ತೈತಿ.
ಈ ಕೈ ಬಟ್ಟಾರ ಇಟ್ಕೊಂಡ್ ಇಟ್ಕೊಂಡ್ ಇಟ್ಕೋಬೇಕು.
ಎಷ್ಟೊಂದು ಇಟ್ಕೊಳಕ್ಕೆ ಬಟ್ ನೀನು.
ಒಂದಿಟ್ಟ ಅಡ್ಮುಡ್ ಕಾಂತತಿದ.
ಹಾಂ, ಬಟ್ ಇಟ್ಕೊಳಕೈತಿ ಬಟ್.
ಬಾ.
ಗಾಂಧಿ ಎಣ್ಣೆ ಹೆಂಗ?
ಆ
ಗಾಂಧಿ ಎಣ್ಣೆ
ಅದು ನೂರ ಅರವತ್ತು ರೂಪಾಯಿ ಕಿಲೋ.
ನೂರ ಅರವತ್ತ.
ಹಾಂ, ಹೊಸ ರೇಟ್ ಅಲ್ಲ.
ನಿಂದು ಈಗ ಹೊಸ ರೇಟ. ಹಾಂ, ನೀ ಯಾಕೆ ಹಳಿ ರೇಟ್ನ್ಯಾಗ ಕೊಟ್ಟಿ?
ಹಾಂ,
ಮತ್ತೆ ಆಚೆ ಕಡೆದ್ದು
ಅದು ಹಂಗ ಅಲ್ವ?
ಆಚೆ ಕಡೆದ್ದು ಹೆಂಗ?
ಅದು ಹಂಗ.
ಹಂಗಲ್ಲ, ಹಾಕದನ್ನ ಎರಡು ಕೆ ಜಿ, ಎರಡು ಮೂರು ಕೆ ಜಿ ಹಾಕಿ.
ಹಾಂ,
ಹೆಂಗೇನು ನೋಡ್ತಿ? ನೋಡ್ಬೇಡ, ಹಾಕ.
ತೋ
ಎಣ್ಣೆ ಹಾಕ ಕುಡಿಕಿ.
ಎಣ್ಣೆ ಹಾಕ ಕುಡ್ಕಿ ತಂದಿಲ್ವ?
ಏಯ್ ಕುಡುಕಿ ನನ್ನ ಮರ್ತು ಬನ್ನಲ್ಲ ಶೆಟ್ಟಿ.
ಬಾಯಿಲೆ ನಿನ್ ರಗಡಾಗಲತ್ತಿಲ್ಲ.
ಏಯ್ ನಿನ್ ಚಲೋ ಕಾತೀನಿ, ನಿಂದ ಏನಾರ ಇದ್ರ ಮಾಪ್ನ್ಯಾಗ ಹಾಕಿ ಕೊಡ, ತೊಗೊಂಡ್ ಹೋಗ್ಕೊಣ.
ಹಾ ಹಾ ನಂದು ಚೆಲ್ ಬರ್ತೈತಿ ಭಾಳ ಸಾತಿ.
ಎಲ್ಲಿ ಬಿದ್ರ ಅದಕ್ಕೆ ಬ್ಯಾನಸ್ತನ ನಾ ಬಟ್ಟೆ ಯಾರು ಹೆಚ್ಕೊಂಡ್ ತೊಗೊಂಡ್ ಹೋಗ್ಕೊಂತ ಹಾಕಿ ಕೊಡ.
ಬಾ ಹತ್ಕೊಂಡು ಹೋಗಿ ಬಾ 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 ಬಾ.
ಹಾ ಮತ್ತು ಒಯ್ಯಾಕ ಬಂದನಂದ್ರ ಬಿಟ್ಟು ಯಾಕೆ ಹೋದನ?
ಹೆಂಗೆ ಬಿಟ್ಟು ಹೋಗಿದ್ ಬಾ, ಅಲ್ಲಿಂತ್ರ ಬಂದು ನೀನು ಮಲ್ದೂರು ಮಬ್ಬನೂರಂತ್ರ ಮತ್ತು
ಹಾಕ ಆತಲ್ಲ ಬರ್ರಿ ಶವ್ ಬಾ, ವರ್ಷ ಬಾ, ಇದನ್ನ ಕಟ್ತಾನ.
ಆತೆ. ಇನ್ನು ರೊಕ್ಕ ಇನ್ನು ಎಲ್ಲ ಕೊಟ್ಟು ನಾವು ಒರ್ಸೋದು.
ಏ ಏ ನೀಗುದಿಲ್ಲ ಅಂತೇಳಿ ಕರೆದನಿ, ವಯಸ್ಸು ಅದಕ್ಕೆ ಅದಕ್ಕೆ ನೀ ಅಟ್ ನೀರ್ಸ್ಕಾಂತಿ, ಅದಕ್ಕೆ ವರ್ಷತಾನ ಮಾಡಿ.
ಹಾ ಹಾ ಏನು ಹತ್ತು ಮಂದಿ ಸಂಭಾಳಿಸುವಂಗಾಗಿದೆ, ನೀ ಹೆಂಗೆ ವಯಸ್ಸಾಗೈತಿ ನಿಂದ?
ಇಲ್ಲ ಇಲ್ಲ, ಈಗಿನ ಸಂದರ್ಭ ಹಂಗೈತೆ, ಹಿಡಿಬೋದು ಹತ್ತು ಮಂದಿ ಹಿಂದಾಗಡೆ, ಈಗ ಸಂದರ್ಭ ಹಂಗೈತೆ.
ಹೆಂಗಾಗೈತಿ? ಹಾ ಹಂಗದ್ನ ವರ್ಷಲಿ ತುವ ತುವ.
ಬಾ ವರ್ಷ ಹಿಡಿ ವರ್ಷ.
ಏ
ಯಾಕಯ್ಯಪ್ಪ
ಇಲ್ಲಿ ನಾನು ಅಂಗಡಿಯಾಗ ಕುಡ್ದು ಹಂಗ ಹೊಂಟನ ಏನಿಡ್ಲಿ
ಯಾಕ?
ಬಾಯ್ಲಿ ಬಾಯ್ಲಿ.
ಏಯ್ ನಿಮ್ಮನ್ನ ಹಿಂಗ ಜಗ್ಗ್ಯಾಡ್ರಿ ಅಂದ್ರೆ ಫರಕ್ ಆಕತ್ತ ಇಬ್ರದ.
ಹಾ
ಬಾಯ್ ಬಾಯ್ಲಿ
ಏ
ಬಾಯ್ಲಿ ತಮ್ಮ.
ಯಾರು ಬಾ?
ಅಲ್ಲ ಜಗ್ಗ್ಯಾಡ್ರಿ ಅಂದ್ರೆ ಫರಕ್ ಆಕತೆ.
ಹಾ ಜಗ್ಗಾಡಿ ಪರ್ಕ ಅಂಗಡಿಯಾಗ ಕದ ಹಾಕುವಂಗ ಮಾಡಿದಿ.
ಜಗ್ಯಾಡ ನಾವ್ಯಾಕೆ ಕೊಡೋಣ?
ಹಾ
ಯಾಕೆ ಬಿಡ್ತಾವಲ್ಲ ನೀ ರೊಕ್ಕ ಕೊಡ್ತಾನ
ಬಾಯ್
ಅಲ್ಲ, ಹಗರ ತಗೊಂಡು ಒಂದಿನ ಇಟ್ಟು ಹೋದೆ ಅಲ್ಲಿ.
ಹುಚ್ಚ ಹುಚ್ಚಿ.
ಇಲ್ಲೇ ಬನ್ನಿಪ್ಪ, ಬಂದ ಇವ್ ನಿದ್ದೆ ಮಾಡಾಕತ್ತಿದ್ದೆ ಹೌದಾ?
ಹಾ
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 ಮದ್ದ ಬಡಕ ನಾನು ನೋಡಿದ ತಕ್ಷಣ ಇವ್ ನಿದ್ದೆ ಬಿಟ್ಟು ಹೋತ, ಒಂದ್ ಹೋತೆ ಬಿಟ್ಟು ಹೋತೆ.
ಹಾ ಹೋದೆಲ್ಲಿ ಉಳಿತೈತೆ ಹಂಗೇಳು.
ಫುಲ್ ಖುಷಿಯಾಗಿ ಕೊಟ್ಟ ನೀವೆಲ್ಲ.
ಹಾ
ಬೇಡ ಬೇಡದಂಗ ಬೇಡ ಬೇಡದಂಗ ರೇಟನ್ ಖಬರಿಲ್ಲ, ಬ ಆ ಕೊಡೋದ್ರ ಬಗ್ಗೆ ಖಬರಿಲ್ಲ, ಒಂದೊಂದು ಅರ್ಧ ಕೆಜಿ ಹೆಚ್ಚು ಹೋದದ್ ಸಹಿತ ಖಬರಿಲ್ಲ ಇವಂಗ.
ಏನಂದ್ರಿ ನೀವು?
ಏನಾಗೈತಪ್ಪ ಅಂತಂದ್ರ ಹಾ
ಕೊಟ್ಟಾನೀಗ ಆ ರೇಟ್ ಕೇಳಿನಿ, ಹೆಂಗ ಅಂತ ಕೇಳಿ ರೇಟ್ ಹೇಳಿದ.
ಹಾ
ಅಚ್ಚ ಕಡೆ ಹೆಂಗ ಅನ್ನಿ ಅವು ಹಂಗ ಅಂದ, ಅಚ್ಚ ಕಡೆ ಹೆಂಗ ಅನ್ನಿ ಅವು ಹಂಗ ಅಂದ. ಹಂಗ ಅಂದದ್ದು ತೊಗೊಂಡ್ ರೊಕ್ಕ ಅಂದದ್ದು ಬಿಟ್ಟನು. ಈಗ ಎಳ್ದಾಡಕತ್ತಾರ ಇವ್ರು.
ಯಾಕ್ರಿ
ಅಲ್ಲ,
ಗಿನ್ನ ಹೇಳೋಣ ಉಣ್ಣಾಕ
ಇಷ್ಟು ಪಂಟ ಎಟ್ಟು ಬಡ್ದು ಹೇಳ್ತಿ ಎಟ್ಟು ಮತ್ತೆ ಕೇಳಕ್ಕೆ ಆಚೆ ಕಡೆ ಹೆಂಗೆ ಈಚೆ ಕಡೆ ಹೆಂಗೆ ಅಂತ ಕೇಳಿದಾರ.
ನಾಲ್ಕು ಮಂದಿ ಹಿರಿಯರ್ ಕೂಡಿಸ್ಬೇಕಾಕತ್ತ.
ಯಾವ ನಾಲ್ಕು ಮಂದಿ ತಗೊಂಡು ಎಲ್ಲರೂ ಹೆಣ್ಮಕ್ಳ ಮೇಲೆ ಬೇರೆ ಹತ್ತ, ಹಿರಿಯರು ಗಂಡಸ್ರ ಬೇರೆ ಹತ್ತೋಲ್ಲ. ಇದ ಮುಳಿದು ಹೋಗಿ ಚಲೋ ಮಾಡಿದಿ.
ನೈಟಿ
ಮುಂದೆ ಮತ್ತೆ
ಹೋಗಿ ಬರ್ತನ ಯಪ್ಪ,
ಅಲ್ಲಿ ಹೋಗಿ ಆರಾಮದಲ್ಲ,
ಮುಂದೆ ಮತ್ತೊಂದು ಅಂಗಡಿ ಹೇಳ್ತೇನೆ ನಿನಗೆ.
ನಿಮಗೂ ಚಲೋ ಆಕತ್ತೆ,
ನಮಗೂ ಚಲೋ ಆಕತಿ.
ಹಾಂ
ಏನು ವಿಚಾರ ಮಾಡ,
ಆಯ್ತು ಆಯ್ತು ಆಯ್ತು.
ಹಾಟು ಹೊಲ ತಗೊಂಡು ಹೋಗಾಕಿ.
ದೇವ್ರ ಕೆಲಸಪ್ಪ, ಏನು ಮಾಡ್ಬೇಡ್ರಿ.
ಹಾಂ.